ಹ್ಞೂ. ಅಷ್ಟು ಸಣ್ಣಕ್ಕೆ ಯಾಕೆ ಹೆಚ್ಚುತ್ತಾ ಇದ್ದೀ?
ಯಾಕೆ ಹೇಳಿದ್ದು?
ಉದ್ದುದ್ದಕ್ಕೆ ಹೆಚ್ಚು. ನಗು ಒಂಚೂರು ನಗು. ಈಹಿ, ನಗಕ್ಕೂ ಕಷ್ಟ. ಏ ಏ ಸುಸ್.
15 ರೂಪಾಯಿ ಕೆಜಿ ಇತ್ತು, 15 ರೂಪಾಯಿ ಕಟ್ಟು.
15 ರೂಪಾಯಿ ಕೆಜಿ ಕೊತ್ತಂಬರಿ ಸೊಪ್ಪು 15 ರೂಪಾಯಿ ಕೆಜಿ ಬರ್ತೈತಿ.
ಕಟ್ಟು ಒಂದು ಕಟ್ಟು.
ಹ್ಞೂ. ಈರುಳ್ಳಿ?
60 ರೂಪಾಯಿ ಕೆಜಿ.
60 ರೂಪಾಯಿ ಕೆಜಿ.
ಟಮಾಟ 20.
ಹ್ಞೂ. ನೀನು?
ಅದು ನಿಂಗೆ ಗೊತ್ತು.
ನೀನು ಎಷ್ಟು ರೂಪಾಯಿ ಕೆಜಿ? ಚಿಕನ್ ತಿನ್ನಲಿಲ್ಲ ಅಂದಿದ್ರೆ ಏನಾಗ್ತಿತ್ತು? ಹಾಂ.
ನಂಗಿರೋಕ್ಕಾಗಲ್ಲ.
ಯಾಕೆ? ಶ್ರಾವಣದಾಗೆ ಚಿಕನ್ ತಿಂತಾರ ಯಾರಾದರೂ?
ಯಾರು ಹೇಳಿ ತಿನ್ಬಾರ್ದು ಅಂತ ಹೇಳಿ?
ದೇವರು.
ನೋಡಿ ನೀನು.
ಹ್ಞೂ.
ಎಲ್ಲಿದ್ದ?
ಮೇಲೆ.
ಹೋಗಿದ್ದೆ?
ಹ್ಞೂ, ನಿನ್ನೆ ಹೋಗಿದ್ನಲ್ಲ, ಗೊತ್ತಿಲ್ಲ?
ಮತ್ತು ನಿಮ್ಮ ಅತ್ತೆ ನಿಮ್ಮ ಮಾವನ ಮಾತಾಡ್ಸ್ಕೊ ಬರ್ಬೋದಿತ್ತು.
ಹ್ಞೂ, ನಮ್ಮ ಅತ್ತೆ ನಮ್ಮ ಮಾವನ ಮಾತಾಡ್ಸ್ಕೊಂಡು ಬಂದೆ.
ಹ್ಞೂ, ಏನಂದ್ರು?
ನನ್ನ ಮಗ ಹೇಳ್ದಂಗೆಲ್ಲ ಕೇಳಕ್ಕೆ ಹೋಗ್ಬೇಡವ, ಸರಿ ಇಲ್ಲ ಅವನು ಅಂತ ಹೇಳ್ಯಾರ. ಅದಕ್ಕೆ ನಿನ್ನ ಮಗ ಶ್ರಾವಣ ಇದ್ರೂ ಚಿಕನ್ ಬೇಕು ಚಿಕನ್ ಬೇಕು ಅಂತ ಅಳ್ತಿರ್ತಾರೆ, ಇದೇನಾ ಕಲ್ಸಿರೋದು ನಿಮ್ಮ ಮಗುಗೆ ಅಂತ ಕೇಳಿದೆ ನಾನು. ಅದಕ್ಕೆ ಅವನು ಹಂಗೆ ಕಣವ್ವ, ಒಂದು ಸ್ವಲ್ಪ ಅವನು ಹಂಗೆ, ಅವ್ನು ಹೇಳ್ದಂಗೆಲ್ಲ ಕೇಳಕ್ಕೆ ಹೋಗ್ಬೇಡ, ಶ್ರಾವಣ ವಾರವ ಚೆನ್ನಾಗಿ ನಡೆಸು ಅಂತ ಹೇಳ್ತು.
ಹ್ಞೂ.
ಹ್ಞೂ ಹ್ಞೂ ಅಂದರೆ?
ಸಾಕ.
ಹ್ಞೂ.
ಹಾಡು ಹೇಳಪ್ಪಿ ಒಂದು. ಯಾಕೆ ಹೇಳು, ಇರಲಿ ಪರವಾಗಿಲ್ಲ. ಅದು ಮಿಕ್ಸಿಗೆ ಹಾಕೋಣ. ಒಂದು ಸ್ವಲ್ಪ ಒಗ್ಗರಣೆಗೆ ಮಾತ್ರ ಒಂಚೂರು ಹಂಗೆ ಸಣ್ಣ ಕೆಚ್ಚು. ಹ್ಞೂ.
ನೋಡಿದ್ರಲ್ವ, ಆಲ್ಮೋಸ್ಟ್ ನಾವು ಮಾತಾಡೋದು ಇದೇ ಥರನೇ ಇರುತ್ತೆ. ಬಟ್ ನಾನು ಯಾವಾಗಲೂ ಹಾಕಿರಲ್ಲ ಅಷ್ಟೇ. ಅಂದರೆ ಅವರು ವಿಡಿಯೋ ಮಾಡುವಾಗ ಸ್ವಲ್ಪ ಜಾಸ್ತಿ ಮಾತಾಡೋದು ಕಮ್ಮಿ, ಹಾಗಾಗಿ ನಾನು ಹಾಕ್ತಾ ಇರಲ್ಲ. ಇವತ್ತು ಹಾಕಿದ್ದೀನಿ ನೋಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇವಾಗ ನಾನು ಚಿಕನ್ಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ನಾವು ಈಗ ಶ್ರಾವಣ ಅಂತ ಹೇಳ್ಬಿಟ್ಟು ಫಸ್ಟ್ ಡೇಯಿಂದನೂ ತಿಂದಿರಲಿಲ್ಲ. ಆದರೂ ತಡ್ಕೊಳಂಗೆ ಇಲ್ಲ. ಅಂದರೆ ದೇವರಿಗೆಲ್ಲ ಹಣ್ಣುಕಾಯಿ ಮಾಡಿಸ್ಬೇಕಾಗಿತ್ತಲ್ಲ, ಅದಕ್ಕೆ ಆ ದೇವ್ರಿಗೆ ಹಣ್ಣುಕಾಯಿ ಮಾಡಿಸ್ಬೇಕು, ಈ ದೇವ್ರಿಗೆ ಹಣ್ಣುಕಾಯಿ ಮಾಡಿಸ್ಬೇಕು ಅಂತ ಇಷ್ಟು ದಿನ ತಡ್ಕೊಂಡು ಬಂದಿದ್ದೆ. ಆದರೂ ತಡ್ಕೊಳ್ಲಿಲ್ಲ ಅವರು. ಈಗ ಎಲ್ಲ ದೇವರಿಗೂ ಹಣ್ಣುಕಾಯಿ ಮಾಡಿಸಿ ಆಯ್ತಲ್ಲ, ಮಾಡೋಣ ಅಂತ ಹೇಳಿ ಇವತ್ತು ಭಾನುವಾರ ಇತ್ತಲ್ವ ಹೇಗಿದ್ರು, ಹಾಗಾಗಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಅವ್ರು ಮಾತ್ರ ಯಾವಾಗಲೂ ತಿನ್ನೋದು ಬಿಟ್ಟಿರಲ್ಲ. ನಾನಂದರೆ ಬಿಡ್ತೀನಿ. ನಾನು ಶ್ರಾವಣ ವಾರಗಳಿದ್ದಾಗಾದರೂ ನಾನು ತಿನ್ನೋದು ಬಿಟ್ಟಿರ್ತೀನಿ, ಆದರೆ ಅವ್ರು ಬಿಟ್ಟಿರಲ್ಲ. ಹೊರಗಡೆ ಆದ್ರೂ ತಿಂದು ಬಂದಿರ್ತಾರೆ. ಆದರೂ ನಾನು ಮನೇಲಿ ಮಾಡಿಕೊಡ್ಲಿ ಅಂತ ಕೇಳ್ತಾ ಇರ್ತಾರೆ. ತುಂಬ ದಿನ ಆಗಿತ್ತು ನಾನು ಈ ಥರ ವೀಡಿಯೋನ ಮಾಡಿ, ಹಾಗಾಗಿ ಮಾಡೋಣ ಅಂತೇಳಿ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಹಾಗೆ ನಿನ್ನೆನೂ ಕೂಡ ಎಲ್ಲ ದೇವರಿಗೂ ಅಣ್ಣಕಾಯಿ ಮಾಡಿಸಿರೋದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಪ್ಲೀಸ್ ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ನೋಡಿ. ಇನ್ಮೇಲೆ ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ. ಕೆಲವೊಬ್ಬರು ತುಂಬ ಜನ ಪ್ರ್ಯಾಂಕ್ ವೀಡಿಯೋನ ಕೇಳಿದ್ರಿ, ಬಟ್ ನನಗೆ ಮಾಡೋಕ್ಕೆ ಆಗಲಿಲ್ಲ. ಅಂದರೆ ನನಗೆ ಅದು ಪ್ರ್ಯಾಂಕ್ ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ಭಯ ಅಂತ ಅನಿಸತ್ತೆ. ಹಾಗಾಗಿ ಯಾಕೆ ಅಂತ ಕೂಡ ಕೆಲವೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಇಲ್ಲಿ ನಮ್ಮ ಮನೆಯಲ್ಲಿ ನಾವಿಬ್ಬರೇ ಇರೋದ್ರಿಂದ ಮತ್ತು ನಮ್ಮ ರಿಲೇಷನ್ಸ್ ಎಲ್ಲ ಇಲ್ಲೇ ಇದ್ದಾರೆ, ನಮ್ಮ ಮನೆ ಅಕ್ಕಪಕ್ಕ ಎದುರುಗಡೆನೇ ಇದ್ದಾರೆ. ಹಾಗಾಗಿ ಇವ್ರು ಏನು ಮಾಡಿಬಿಡ್ತಾರೆ, ಅವರಿಗೆ ಸ್ವಲ್ಪ ಧೈರ್ಯ ಕಮ್ಮಿ. ಏನಾದರೂ ನಾನು ಬೇರೆ ಥರ ಏನಾದರೂ ಪ್ರ್ಯಾಂಕ್ ಮಾಡಬೇಕು ಅಂತ ಅಂದ್ಕೊಂಡ್ರೂ ಕೂಡ ಅವರನ್ನೆಲ್ಲ ಎಲ್ಲಿ ಹೋಗಿ ಕರೆದು ಬಂದುಬಿಡ್ತಾರೋ ಅನ್ನೋ ಭಯ. ಹಾಗಾಗಿ ಸ್ವಲ್ಪ ಹೆದರ್ತಾ ಇದ್ದೀನಿ ಪ್ರ್ಯಾಂಕ್ ಮಾಡೋದಕ್ಕೆ ಅಂತ. ಮತ್ತು ಅವರೆಲ್ಲ ಬಂದರೆ ಕಷ್ಟ ಆಗುತ್ತೆ, ಮತ್ತು ವೀಡಿಯೋ ಮಾಡೋಕ್ಕೆ ಈ ಥರ ಎಲ್ಲ ಎದುರಿಸ್ತೀರ ನೀವು ಅಂಥೇಳಿ ಎಲ್ಲಿ ಬೈತಾರೋ ಅಂಥೇಳಿ ವೀಡಿಯೋ ಮಾಡಿಲ್ಲ ನಾನು. ಟ್ರೈ ಮಾಡ್ತೀನಿ ನೋಡೋಣ, ಎಲ್ಲಾದರೂ ಹೊರಗಡೆ ಹೋದಾಗಾದ್ರೂ ಪ್ರ್ಯಾಂಕ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅಂದರೆ ಇಬ್ಬರೇ ಇರಬೇಕು, ಹಾಗಿದ್ದಾಗ ಪ್ರ್ಯಾಂಕ್ ಮಾಡಿದ್ರೆ ನಡೆಯುತ್ತೆ. ಅವರು ಇಲ್ಲ ಅಂತಂದರೆ ಅವರಿಗೆ ಸ್ವಲ್ಪ ಧೈರ್ಯ ಕಮ್ಮಿ ಇರೋದ್ರಿಂದ ಹೋಗಿ ಎಲ್ಲರನ್ನೂ ಕರೆದು ಬಂದುಬಿಡ್ತಾರೆ. ಹಂಗಾಗಿ ನಾನು ಏನು ಪ್ರ್ಯಾಂಕ್ ಮಾಡೋಕ್ಕೆ ಅಂತ ಹೋಗಿಲ್ಲ. ನೋಡೋಣ, ಆದರೆ ಟ್ರೈ ಮಾಡ್ತೀನಿ. ಇವಾಗ ನಾನು ಚಿಕನೆಲ್ಲ ಹಾಕ್ಬಿಟ್ಟು ಫಸ್ಟು ಈರುಳ್ಳಿ ಟೊಮೊಟೊ ಹಾಕಿ ಫಸ್ಟು ಫ್ರೈ ಮಾಡಿಕೊಂಡು ಆಮೇಲೆ ಚಿಕನ್ನ ಹಾಕಿ ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ನಾವು ಆವಾಗಲೇ ರುಬ್ಬಿ ಇಟ್ಕೊಂಡಿದ್ವಲ್ಲ, ಏನಪ್ಪ ಅಂದರೆ ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿ, ಬೆಳ್ಳುಳ್ಳಿ ಮತ್ತು ಕೊಬ್ಬರಿ, ಚಕ್ಕೆ, ಲವಂಗ ಇಷ್ಟನ್ನು ಹಾಕಿಬಿಟ್ಟು ಒಂದು ರುಬ್ಬಿ ಮಸಾಲೆ ಮಾಡಿಟ್ಕೊಂಡಿದ್ದೀನಿ. ಅದನ್ನು ಕೂಡ ಹಾಕಿ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಅರಿಶಿನದ ಪುಡಿ, ಹಾಗೆ ಒಂದು ಚಿಕನ್ ಮಸಾಲ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಇಟ್ಟರೆ ಆಯಿತು. ತುಂಬ ಚೆನ್ನಾಗಾಗತ್ತೆ, ಟೇಸ್ಟಿಯಾಗಿ ಚೆನ್ನಾಗಿ ಅನಿಸುತ್ತೆ. ರೊಟ್ಟಿ ಎಲ್ಲ ತಿನ್ನೋಕ್ಕೆ ಅಂತೂ ಇನ್ನೂ ತುಂಬ ಚೆನ್ನಾಗಂತ ಅನಿಸುತ್ತೆ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ. ಹಾಗೆ ಮನೆ ಕಟ್ಟೋ ವಿಡಿಯೋಗಳೆಲ್ಲ ಹಾಕಿದ್ನಲ್ವ, ಅದಕ್ಕೂ ಕೂಡ ತುಂಬ ಜನ ಪಾಸಿಟಿವ್ ಆಗಿ ಕಮೆಂಟ್ ಮಾಡಿದ್ದೀರಾ, ಒಳ್ಳೆಯದಾಗಲಿ ಅಂತ ಹೇಳಿ ಎಲ್ಲರೂ ಕೂಡ ನನಗೆ ಆಶೀರ್ವಾದ ಮಾಡಿದ್ದೀರಾ. ನಿಮ್ಮ ಹರಕೆಯಂತೆ ನನಗೆ ಒಳ್ಳೆಯದಾದರೆ ಅಷ್ಟೇ ಸಾಕು. ಈ ಮಳೆ ಅಂತೂ ಈ ಕಡೆ ತುಂಬ ಇದೆ, ನಿಮ್ಮ ಕಡೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ಪಿಲ್ಲರ್ ಗುಂಡಿದೆಲ್ಲ ತೋರಿಸಿದ್ನಲ್ವ, ಅದಾದಮೇಲೆ ಏನೂ ಮಾಡೇ ಇಲ್ಲ, ಯಾಕಂದರೆ ಮಳೆ ಬಿಡ್ತಾ ಇಲ್ಲ. ಒಂದಿನ ಬರೋದು ಒಂದಿನ ಬಿಡೋದು ಆ ಥರ ಆಗ್ತಾಯಿದೆ. ಅದೆಲ್ಲ ಮಾಡಬೇಕು ಅಂತಂದರೆ ಮಳೆ ಬಿಡಬೇಕಂತೆ, ಚೆನ್ನಾಗಿ ಬಿಸಿಲು ಬಿದ್ದಿರಬೇಕಂತೆ. ಹಾಗಾಗಿ ಮಾಡೋಕ್ಕೆ ಹೋಗಿಲ್ಲ, ಹಾಗೆ ಬಿಟ್ಟಿದ್ದಾರೆ ತೆಗೆಸ್ಬಿಟ್ಟು. ನೆಕ್ಸ್ಟು ಏನೇನು ನಡೆಯುತ್ತೆ ಎಲ್ಲ ಅಪ್ಡೇಟ್ಸ್ ನಿಮಗೆ ಕೊಡ್ತಾ ಇರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸಪೋರ್ಟ್ ಮಾಡಿ.
ಇವತ್ತು ಕೂಡ ತುಂಬಾ ಮೋಡ ಹಾಕ್ಕೊಂಡಿದೆ, ಎಲ್ಲಿ ಮತ್ತೆ ಏನೋ ಮಳೆ ಬರುತ್ತೋ ಗೊತ್ತಿಲ್ಲ. ಒಂದಿನ ಬಂತು ಅಂದರೆ ಇನ್ನೊಂದು ದಿನ ಬಂದಿರಲ್ಲ, ಬಿಸಿಲು ಬೀಳುತ್ತೆ, ಇನ್ನೊಂದು ದಿನ ಪಕ್ಕಾ ಮಳೆ ಬಂದೇ ಬರುತ್ತೆ, ಆ ಥರ ಆಗ್ತಾಯಿದೆ ನೋಡಿ. ಇವಾಗ ಉಪ್ಪೆಲ್ಲ ಹಾಕಿದೆ. ಇವಾಗ ಅದನ್ನು ಕುದೀಲಿಕ್ಕೆ ನಮಗೆ ಎಷ್ಟು ನೀರು ಬೇಕು ನೋಡಿ ಹಾಕ್ಕೊಂಡು ಆಮೇಲೆ ಕುದಿಯೋಕೆ ಇಡ್ತೀನಿ. ಇವಾಗ ಅದನ್ನು ಒಂಚೂರು ಎಲ್ಲ ಮಸಾಲೆಗಳು ಹಾಕಿದೆ ಅಲ್ವಾ, ಹಾಗಾಗಿ ಅದನ್ನು ಒಂದು ಸಲ ನೀಟಾಗಿ ಎಲ್ಲ ಅದಕ್ಕೂ ಹತ್ಕೊಳ್ಳಿ ಅಂತ ತಿರುವಾಡ್ಬಿಟ್ಟು ಆಮೇಲೆ ಅದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಕುದಿಯೋದಕ್ಕೆ ಇಡ್ತೀನಿ. ವಿಡಿಯೋದಲ್ಲಿ ಏನಾದರೂ ಚೇಂಜಸ್ ಮಾಡ್ಕೊಬೇಕು ಅಂತಿದ್ದರೆ ಕಮೆಂಟ್ ಮಾಡಿ. ತುಂಬ ಲ್ಯಾಂಗ್ ಗ್ಯಾಪ್ ಕೊಟ್ಟಿರೋದ್ರಿಂದ ಸ್ವಲ್ಪ ಕಷ್ಟ ಆಯಿತು ಅಂತ ಅಂದ್ಕೊತೀನಿ. ಇವಾಗ ಇನ್ಮೇಲೆ ಮಾತ್ರ ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಹಾಗಾಗಿ ಕಮೆಂಟ್ ಮಾಡೋದನ್ನು ಮರಿಬೇಡಿ ದಯವಿಟ್ಟು. ನೀವು ಕಮೆಂಟ್ ಮಾಡೋದ್ರಿಂದ ನನಗೂ ಒಂದು ಬೇರೆ ಹೊಸ ಹೊಸ ಐಡಿಯಾಗಳು ಬರಬಹುದು, ಹೌದು ಈ ಥರ ಮಾಡ್ಬೋದು, ಈ ಥರ ಮಾಡ್ಬೋದು ಅಂತ ಅನ್ನಿಸ್ಬೋದು. ಹಾಗಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡಿ ಈ ವಿಷಯದಲ್ಲಿ. ಕೆಲವೊಂದು ಅಂದರೆ ನಿಮಗೂ ಅನಿಸಿರುತ್ತೆ ಅಲ್ವಾ, ಈ ಥರ ವಿಡಿಯೋ ಮಾಡಿದ್ರೆ ಚೆನ್ನಾಗಿರುತ್ತಿತ್ತು ಅಂತ. ಏನೇ ಅನಿಸಿದ್ರೂ ಪರವಾಗಿಲ್ಲ, ಕಮೆಂಟ್ ಮಾಡಿ. ನೋಡಿ ಇವಾಗ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಅದನ್ನು ಕುದಿಯೋದಕ್ಕೆ ಇಡ್ತೀನಿ. ನೋಡಿ ಇವಾಗ ರೆಡಿ ಆಯಿತು, ಹಾಕ್ಕೊಂಡು ಊಟ ಮಾಡೋದು ಅಷ್ಟೇ. ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.